ನಮಸ್ತೆ, ಬಸವ ಆಕ್ಯೂ ಅಕಾಡೆಮಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಇವತ್ತು ಹರ್ನಿಯಾ ಒಂದು ಕಾಯಿಲೆಗೆ ಹೇಗೆ ನಾವು ಅದನ್ನ ಕ್ಯೂರ್ ಮಾಡ್ಕೋಬಹುದು ಅಂತೇಳಿ ಒಂದು ಕಲರ್ ಥೆರಪಿಯಿಂದ ನೋಡೋಣ. ಇಲ್ಲಿ ನೋಡಿ, ಈ ಎಲ್ಲೋ ಸಾಕು ಆ ಹರ್ನಿಯಾನ ಹೋಗ್ಲಾಡ್ಸ್ಲಿಕ್ಕೆ. ಈ ಮಿಡಲ್ ಫಿಂಗರ್ ಮಿಡಲ್ ಅಲ್ಲಿ ಸ್ಪ್ಲೀನ್ ಅಂತೇಳಿ ಒಂದು ಮೆರಿಡಿಯನ್ ಹೋಗುತ್ತೆ. ಅಲ್ಲಿ ಮೊದಲನೇ ಜಾಯಿಂಟ್ ಮಿಡಲ್ ಅಲ್ಲಿ ಒಂದು ಡಾಟ್ ಹಾಕಿ, ಇದು ಹ್ಯುಮಿಡಿಟಿನ ಇನ್ಕ್ರೀಸ್ ಮಾಡುತ್ತೆ. ಹಾಗೆ ಅದ್ರ ಕೆಳಗಡೆ ಇಲ್ಲೊಂದು ಪಾಯಿಂಟ್ ಹಾಕಿ, ಇದು ವಿಂಡ್ನ ಡಿಕ್ರೀಸ್ ಮಾಡುತ್ತೆ. ಈ ಎರಡು ಪಾಯಿಂಟ್ ಹಾಕೋದ್ರಿಂದ ನಿಮ್ಗೆ ಹರ್ನಿಯಾನ ಹೋಗ್ಲಾಡಿಸ್ಬೋದು. ಇದು ಡೈಲಿ 30 ಮಿನಿಟ್ಸ್ ಹಾಕಿ, ದಿನ 30 ನಿಮಿಷ ಹಾಕ್ತಾ ಹೋಗಿ, 2 ವಾರ ಹಾಕಿ, ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಆಮೇಲೆ ಬೇಕಾದ್ರೆ 2 ದಿನಕ್ಕೆ ಒಂದ್ ಸಾರಿ ಹಾಕ್ತಾ ಹೋಗಿ, ಚೆನ್ನಾಗಿ ರಿಸಲ್ಟ್ ಇದೆ. ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ.
BasavaAcuAcademy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು.